ನಮಸ್ಕಾರ ವೀಕ್ಷಕರೇ, Kannada Janashree ಡಿಜಿಟಲ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಒಂದು ಸ್ಪೆಷಲ್ ಆಫರ್ನ ನಿಮ್ಗೆ ಪ್ರೆಸೆಂಟೇಶನ್ ಮಾಡೋಕೆ ಬಂದಿದ್ದೇವೆ.
ನಿಮ್ಮ ಕನಸಿನ ಕಾರು ಈಗ ನಿಮ್ಮ ಕೈಗೆಟುಕುವ ದರದಲ್ಲಿ ಹುಬ್ಬಳ್ಳಿಯ ಬೈರಿದೇವರಕೊಪ್ಪದ ಶರಾವತಿ ಮೋಟಾರ್ಸ್ನಲ್ಲಿ ಲಭ್ಯ.
ಇವ್ರದ್ದು ಆಫರ್ ಸಿಕ್ಕಾಪಟ್ಟೆ ಇದೆ. ಕಡಿಮೆ ರೇಟ್ ಅಲ್ಲಿ ಬೆಸ್ಟ್ ಆಫರ್ ಆಗಿ ಕಾರನ್ನ ನಿಮಗೆ ಕೊಡ್ತಾರೆ. ಬನ್ನಿ, ಹಾಗಾದ್ರೆ ಅವ್ರು ಯಾರು, ಎಷ್ಟು ರೇಟಿಗೆ ಕೊಡ್ತಾರೆ ಅನ್ನೋದನ್ನ ನಾವು ನಿಮ್ಗೆ ತಿಳಿಸ್ತೀವಿ. ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ. ಈಗ ನಿಮ್ ಕಡೆ ಕಾರ್ ಇದಾವೆ ಅಂತ ನಾವು ಕೇಳ್ಪಟ್ವಿ. ಸೊ ಶರಾವತಿ ಮೋಟಾರ್ಸ್ ಅಲ್ಲಿ ಎಷ್ಟೆಷ್ಟು ಪ್ರೈಸ್ಗೆ ನಿಮ್ ಕಡೆ ಕಾರ್ ಅವೈಲೇಬಲ್ ಇದೆ, ಜೊತೆಗೆ ಯಾವ್ಯಾವ ಕಾರ್ ನಿಮ್ ಕಡೆ ಸಿಗುತ್ತೆ ಸರ್?
ಸರ್, ಪ್ರತಿ ಒಂದು ಬ್ರ್ಯಾಂಡ್ ನಮ್ಮ ಹತ್ರ ಸಿಗತ್ತೆ ನಿಮ್ಗೆ.
ಓಕೆ.
ಅದು ನಿಮ್ಗೆ ಸ್ಟಾರ್ಟಿಂಗ್ ಚೀಪೆಸ್ಟ್ ಬೆಸ್ಟ್ ನಿಂದ ಸ್ಟಾರ್ಟ್ ಇದೆ ವೆಹಿಕಲ್ ಅದು. ಮತ್ತು ನಿಮ್ ಚಾನೆಲ್ ನಮ್ ಕಡೆ ಬಂತಂದ್ರೆ ಬೆಸ್ಟ್ ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೇನೆ.
ಎಕ್ಸಾಕ್ಟ್
ಪ್ರತಿ ಒಂದು ಬ್ರ್ಯಾಂಡ್ ನಿಮ್ಗೆ ಸಿಗತ್ತೆ. ಮಾರುತಿ ಇದೆ, ಹುಂಡೈ ಇದೆ, ಫೋರ್ಡ್ ಇದೆ, BMW ಇದೆ, ಫೋಕ್ಸ್ ವ್ಯಾಗನ್ ಇದೆ, ಟೊಯೋಟಾ ಇದೆ, ಫೋರ್ಡ್ ಇದೆ. ಯಾವ ವೆಹಿಕಲ್ ನಿಮ್ಗೆ ಬೇಕಲ್ಲ, ಪ್ರತಿ ಒಂದು ಬ್ರ್ಯಾಂಡ್ ನಮ್ಮ ಹತ್ರ ಸಿಗತ್ತ ನಿಮ್ಗೆ.
ಎಕ್ಸಾಕ್ಟ್ ಸರ್. ನೋಡಿದ್ರಲ್ಲ ವೀಕ್ಷಕರೇ, ಮಾರುತಿ ಸುಜುಕಿ ಅಂತಾನೆ ಹಿಡ್ಕೊಂಡು ಎಲ್ಲಾ ಬ್ರ್ಯಾಂಡು ಇವ್ರ ಕಡೆ ಅವೈಲೇಬಲ್ ಇದೆ ಅಂತ ಅಂದ್ರು. ಮಾರುತಿ ಸುಜುಕಿ ಹಾಗೆ ವ್ಯಾಕ್ಸ್ ವ್ಯಾಗನ್ ಮತ್ತೆ ಫೋರ್ಡ್, ಇದ್ರ ಜೊತೆಗೆ ಟಾಪ್ ಬೆಸ್ಟ್ ಕಾರ್ BMW, ಜೊತೆಗೆ ಬೇರೆ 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 ಬ್ರ್ಯಾಂಡ್ಗಳು ಇವೆ. ಸರ್, ಈಗ ಯಾವ್ಯಾವ ರೇಟ್ ಇರ್ತೀರಾ ಈಗ ಕಾರ್ಗೆ?
ಸರ್, ಇದು ಬಂದ್ಬಿಟ್ಟು ನಮ್ದು ಇಯರ್ ಎಂಡಿಗೆ ನಿಮ್ಗೆ ಬೆಸ್ಟ್ ಬೆಸ್ಟ್ ಆಫರ್ ಮಾಡ್ಕೊಡ್ತೇನೆ. ಮತ್ತೆ ನಿಮ್ ಚಾನೆಲ್ ಇಂದ ಬಂತಂದ್ರೆ 8 ಲಕ್ಷ ಇದೆ, ನಿಮ್ಗೆ 770 ತನಕ ಮಾಡಿಸ್ಕೊಡ್ತೇನೆ ನಿಮ್ ಚಾನೆಲ್ದಾಗ ಬಂದ್ರೆ.
ನೋಡಿದ್ರಲ್ಲ, 770ಗೆ ನಿಮ್ಗೆ ಅವೈಲೇಬಲ್ ಇದೆ ಈ ಕಾರು. ಜೊತೆಗೆ ನಾವೀಗ ವೋಕ್ಸ್ ವ್ಯಾಗನ್ ಯಾರಿಗಾದ್ರೂ ಪರ್ಚೇಸ್ ಮಾಡಿ ಅಂತ ಹೇಳಿದ್ರೆ ನೀವು ಎಷ್ಟು ಕೊಡ್ತೀರಾ ಸರ್ ನಿಮ್ಮ ವತಿಯಿಂದ?
ಸರ್, ಇದು ಪ್ರೈಸ್ ಬಂದ್ಬಿಟ್ಟು 14 ಲ್ಯಾಕ್ಸ್ ಇದೆ. ನಿಮ್ ಚಾನೆಲ್ ಇಂದ ಬಂತಂದ್ರೆ 11 ಲ್ಯಾಕ್ಸ್ ನಿಮಗೆ ಮಾಡ್ಕೊಡ್ತೇನೆ year end offer.
11 lakhs, I repeat, 11 lakhs ಗೆ ನಿಮ್ಗೆ ಇದು ಅವೈಲೇಬಲ್ ಇದೆ. ಜೊತೆಗೆ ಈಗ ಸುಜುಕಿಗೆ ಬಂದ್ರೆ ಸುಜುಕಿ ಎಷ್ಟು ಕೊಡಿಸ್ತೀರಾ ಸರ್ ಈಗ?
ಸರ್, ಇದು ಸಿಯಾಜ್ ಇದೆ, 2021 ಇದೆ. ಇದು ಆಸ್ಕಿಂಗ್ 9 ಲ್ಯಾಕ್ ಇದೆ. ನಿಮ್ ಚಾನೆಲ್ ಇಂದ ಬಂತಂದ್ರೆ ನಮ್ ಕಡೆ 725 ಗೆ ಮಾಡಿಸ್ಕೊಡ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಮಾರುತಿ ಸುಜುಕಿ ಅಂತಾನೆ ಹಿಡ್ಕೊಂಡು ಎಲ್ಲಾ ಬ್ರ್ಯಾಂಡು ಇವ್ರ ಕಡೆ ಅವೈಲೇಬಲ್ ಇದೆ ಅಂತ ಅಂದ್ರು. ಮಾರುತಿ ಸುಜುಕಿ ಹಾಗೆ ವ್ಯಾಕ್ಸ್ ವ್ಯಾಗನ್ ಮತ್ತೆ ಫೋರ್ಡ್, ಇದ್ರ ಜೊತೆಗೆ ಟಾಪ್ ಬೆಸ್ಟ್ ಕಾರ್ BMW, ಜೊತೆಗೆ ಬೇರೆ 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 ಬ್ರ್ಯಾಂಡ್ಗಳು ಇವೆ.
ಶರಾವತಿ ಮೋಟಾರ್ಸ್, ಬೈರಿದೇವರಕೊಪ್ಪ, ಹುಬ್ಬಳ್ಳಿ ಇವರನ್ನ ಸಂಪರ್ಕಿಸಿ. ಹೆಚ್ಚಿನ ಮಾಹಿತಿಗಾಗಿ ಶರಾವತಿ ಮೋಟಾರ್ಸ್ ಸಂಸ್ಥೆಯ ಕೋಫೌಂಡರ್ ಆದ ಅಬ್ದುಲ್ ತಡ್ಕೋಡ್ ಇವರನ್ನ ಸಂಪರ್ಕಿಸಬಹುದು. Mobile number 8971875288.